Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ದೇವರ ಮಕ್ಕಳಾಗಿ ಮತ್ತು ದೇವರ ಸಮ್ಮುಖದಲ್ಲಿ ಈ ದಿನವನ್ನು ಕಳೆಯುವಾಗೆ ದೇವರು ತಾನೇ ನಮ್ಮನ್ನು ಆಶೀರ್ವಾದ ಮಾಡುವಾಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ವಾಕ್ಯವನ್ನು ಕೇಳಿಕೊಂಡು ಆಮೇಲೆ ಪ್ರಾರ್ಥನೆ ಮಾಡೋಣ. ಈ ದಿನ ಕೂಡ ನಾವು ವಾಕ್ಯಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಪ್ರಿಯ ದೇವಜನರೇ, ನಿನ್ನೆ ದಿವಸ ನಾವು ವಾಕ್ಯವನ್ನು ಧ್ಯಾನ ಮಾಡಿದ್ವಿ. ಏನು ತಿನ್ನಬೇಕು, ಏನು ಕುಡಿಬೇಕೆಂದಾಗಿ ಚಿಂತೆ ಮಾಡಬೇಡ್ರಿ ಎಂದಾಗಿ. ಇವತ್ತು ಕೂಡ ಅದೇ ಅಧ್ಯಾಯ ಮತ್ತಾಯನ ಸುವಾರ್ತೆ ಅದೇ 6ನೇ ಅಧ್ಯಾಯದಲ್ಲಿ 33ನೇ ವಚನವನ್ನು ಇವತ್ತು ಧ್ಯಾನ ಮಾಡಿಕೊಳ್ಳೋಣ. ಇವತ್ತು ಈ ವಾಕ್ಯವು ಅನೇಕರಿಗೆ ಚೆನ್ನಾಗಿ ಪರಿಚಯ ಇದೆ, ಅನೇಕರು ಕಂಠಪಾಠ ಮಾಡಿದ್ದಾರೆ, ಅನೇಕರು ಅನೇಕ ಸಮಯದಲ್ಲಿ ಅನೇಕ ಸಲ ಓದಿದ್ದಾರೆ. ಆದರೆ ಈ ವಾಕ್ಯವನ್ನು ಗೊತ್ತಿಲ್ಲದೆ ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಜನರು ಪ್ರಪಂಚದಲ್ಲಿದ್ದಾರೆ ಪ್ರಿಯರೇ. ಅದರಿಂದ ಇದು ಪದೇ ಪದೇ ನಾವು ಕೇಳಿದ್ದೀವಿ, ಮತ್ತೇನು ಕೇಳೋದ್ರಿಂದ ಯಾರು ನಿರ್ಲಕ್ಷ್ಯ ಮಾಡಬೇಡ್ರಿ, ಆಲಸ್ಯ ಮಾಡಬೇಡ್ರಿ. ವಾಕ್ಯವನ್ನು ಕೇಳ್ರಿ. ಒಂದಲ್ಲ 10 ಸಲ ವಾಕ್ಯ ಬಂದರೂ ಇದರಿಂದ ನನಗೇನೋ ಒಂದು ಪಾಠ ಕಳಿಸ್ಲಿಕ್ಕಿದ್ದಾರೆ ದೇವರಿಂದಾಗಿ, ಅದನ್ನು ಸ್ವೀಕರಿಸ್ರಿ ಸಂತೋಷವಾಗಿ. ದೇವರು ಖಂಡಿತಲೂ ನಿಮ್ಮನ್ನು ಉನ್ನತ ರೀತಿಗೆ ತರ್ತಾರೆ, ಅಸಡ್ಡೆ ಮಾಡಬೇಡ್ರಿ. ಹಾಲೆಲೂಯಾ. ದೇವ್ರ ವಾಕ್ಯ ಹೇಳ್ತದೆ ಪ್ರಿಯರೇ, ಈಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು ಎಂಬುದಾಗಿ ಹೇಳ್ತದೆ. ಹಾಲೆಲೂಯಾ. ಪ್ರಿಯ ದೇವಜನರೇ, ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಚೆನ್ನಾಗಿ ಹೇಳ್ತಿದೆ. ಏನಂದರೆ, ಈಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿ, ಈಗಿರುವುದರಿಂದ ಎಂಬುದಾಗಿ ಬರ್ತದೆ. ಪ್ರಿಯ ದೇವಜನರೇ, ಇವತ್ತು ತವಕ ಎನ್ನತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ ಜೀವಿತದಲ್ಲಿದೆ. ತವಕಿಸ್ತದನೆ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಏನು ಮಾಡಬೇಕು ಎಂಬುದಾಗಿ. ಮತ್ತು ಅನೇಕ ಸಂದರ್ಭದಲ್ಲಿ ಅನೇಕ ವಿಷಯಗಳಿಗಾಗಿ ತವಕಿಸ್ತಾರೆ, ಉಪಯೋಗವಿಲ್ಲದ ವಿಷಯಗಳಿಗಾಗಿ ತವಕಿಸ್ತಾರೆ, ಕೆಲಸಕ್ಕೆ ಬಾರದ ವಿಷಯಗಳಲ್ಲಿ ಅವರ ತವಕಿಸೋದನ್ನು ನೋಡ್ತೀವಿ. ಆದರೆ ಯೇಸುಸ್ವಾಮಿ ವಾಕ್ಯ ಹೇಳ್ತದೆ ಪ್ರಿಯರೇ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ. ಪ್ರಿಯ ದೇವಜನರೇ, ನಿನ್ನೆ ದಿವಸ ಹೇಳಿದ್ದೀವಿ, ನೋಡಿದೀವಿ ನಾವು ವಾಕ್ಯವನ್ನು. ಯಾವುದೇ ಸಂಪಾದನೆ ಮಾಡಿದ್ರು, ಎಷ್ಟೇ ಸಂಪಾದನೆ ಮಾಡಿದ್ರು ಈ ಲೋಕದಲ್ಲಿ ಅದು ನಮ್ಮ ರಕ್ಷಣೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಆತ್ಮ ರಕ್ಷಣೆ ಕೊಡೋದಕ್ಕೆ ಅದರಿಂದ ಸಾಧ್ಯತೆ ಇಲ್ಲ. ಅದರಿಂದ ಪ್ರಿಯರೇ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ ದುಡಿಯೋದಾದರೆ, ದೇವರ ರಾಜ್ಯಕ್ಕಾಗಿ ನೀವು ತವಕಿಸೋದಾದರೆ, ದೇವರ ರಾಜ್ಯಕ್ಕಾಗಿ ನೀವು ಪ್ರಯಾಸ ಪಡೋದಾದರೆ, ದೇವರಿಗೆ ಗೊತ್ತು ಈ ದಿನ ನನಗೆ ಏನು ಅವಶ್ಯಕತೆ ಇದೆ, ಏನು ಬೇಕಾಗಿದೆ, ನಾನು ಏನು ಕುಡಿಬೇಕು, ಏನು ತಿನ್ನಬೇಕು, ಏನು ಹಾಕ್ಕೊಳ್ಬೇಕು, ಎಂಥ ವಸ್ತ್ರಗಳನ್ನ ಹಾಕ್ಕೊಳ್ಬೇಕು, ಎಂಥ ಮನೇಲಿ ವಾಸ ಮಾಡಬೇಕು, ನನಗೆ ಓಡಾಡೋದಕ್ಕೆ ಏನು ವೆಹಿಕಲ್ ಬೇಕು, ಯಾವ ಥರದ ವೆಹಿಕಲ್ ಬೇಕು ಎಂಬುದಾಗಿ ದೇವರಿಗೆಲ್ಲ ಚೆನ್ನಾಗಿ ಗೊತ್ತು. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಇವೆಲ್ಲ ನಿಮಗೆ ಗೊತ್ತಿದೆ, ನಿಮಗೆ ಬೇಕು ಎಂಬುದಾಗಿ ನನಗೆ ಗೊತ್ತಿದೆ, ಆದರೆ ಇವೆಲ್ಲವುಗಳಿಗಿಂತ ಪ್ರಾಮುಖ್ಯ ನೀವು ನನ್ನ ರಾಜ್ಯಕ್ಕಾಗಿ ದುಡಿಯಿರಿ, ನನ್ನ ಪರಲೋಕ ರಾಜ್ಯದ ಸುವಾರ್ತೆಗಾಗಿ ನೀವು ದುಡಿಯಿರಿ. ದೇವರ ರಾಜ್ಯದ ವಿಷಯವಾಗಿ ಅನೇಕರು ಗೊತ್ತಿಲ್ಲದೆ ಇದ್ದಾರೆ. ಇವತ್ತು ಎಷ್ಟೋ ಜನರು ಪ್ರಪಂಚದಲ್ಲಿ ಸತ್ಯ ವೇದವನ್ನು ಅರ್ಥ ಮಾಡಿಕೊಳ್ಳದೆ, ಸತ್ಯ ವಾಕ್ಯಗಳನ್ನು ಕೇಳಿಸಿಕೊಳ್ಳದೆ, ಸತ್ಯ ವಾಕ್ಯಗಳ ಕಡೆಗೆ ಗಮನ ಕೊಡದೆ, ಸತ್ಯ ದೇವರು ಯಾರೆಂಬುದಾಗಿ ಅರಿಯದೆ ಇವತ್ತು ಜೀವಿಸ್ತಿದ್ದಾರೆ. ಇಂಥವ್ರಿಗಾಗಿ ನೀವು ಏನನ್ನು ಮಾಡ್ತಿದ್ದೀರಾ? ಇಂಥವ್ರಿಗಾಗಿ ನೀವು ತವಕಿಸ್ತಾ ಇದ್ದೀರಾ? ಇಂಥವ್ರಿಗಾಗಿ ನೀವು ಬಾಧೆ ಪಡ್ತಿದ್ದೀರಾ? ಇಂಥವರ ರಕ್ಷಣೆಗಾಗಿ ನೀವು ಪ್ರಯಾಸ ಪಡ್ತೀರಾ ಎಂದಾಗಿ ದೇವರು ವಾಕ್ಯ ಕೇಳ್ತಿದೆ ಪ್ರಿಯರು. ಇವತ್ತು ನಮ್ಮನ್ನ ನಿಮ್ಮನ್ನ ನನ್ನನ್ನು ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ ಯೇಸು ಸ್ವಾಮಿ. ಎಡಕ್ಕೂ ಬಲಕ್ಕೂ ವ್ಯತ್ಯಾಸ ಗೊತ್ತಿಲ್ಲದಂಥ ಜನರು ಈ ಲೋಕದಲ್ಲಿ ಎಷ್ಟೋ ಜನರಿದ್ದಾರೆ. ಅವರಿಗೆ ನನ್ನ ಕುರಿತು ನೀವು ಹೇಳಿದ್ದೀರಾ ಎಂದಾಗಿ ದೇವರು ಪ್ರಶ್ನೆ ಮಾಡುವಂತಾನೆ ಇದ್ದಾನೆ ಪ್ರಿಯರೇ. ಅದರಿಂದಲೇ ನೀವು ಮೊದಲು ದೇವರ ರಾಜ್ಯಕ್ಕಾಗಿ, ಇವತ್ತು ನಾವು ದೇವರ ರಾಜ್ಯಕ್ಕಾಗಿ ದುಡಿಬೇಕಾಗಿದೆ. ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನಾವು ದುಡಿಯಬೇಕಾಗಿದೆ. ದೇವರ ವಾಕ್ಯ ಹೇಳ್ತದೆ ಬಹಳ ಸ್ಪಷ್ಟವಾಗಿ, ನಿನಗೆ ಏನು ಬೇಕೆಂದು ನನಗೆ ಗೊತ್ತು, ಅದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡಿರಿ, ಇವುಗಳು ಕೂಡ ಅವೆಲ್ಲವೂ ನಿಮಗೆ ದೊರೆಯುವುದು. ಹಾಲೆಲೂಯಾ. ಎಲ್ಲವೂ ನಿಮಗೆ ದೊರೆಯುವುದು ಎಂದು ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಒಂದು ಸಮಯದಲ್ಲಿ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಈ ವಾಕ್ಯದಂತೆ ನಾವು ನಡೆಯೋಣ, ಈ ವಾಕ್ಯದಂತೆ ದೇವರ ರಾಜ್ಯಕ್ಕಾಗಿ ನಾವು ದುಡಿಯೋಣ, ದೇವರ ಮಹಿಮೆಗಾಗಿ ನಾವು ದುಡಿಯೋದಾದರೆ ದೇವರು ಖಂಡಿತವಾಗ್ಲೂ ನಮ್ಮನ್ನು ಉನ್ನತವಾದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಚಿಂತಿಸೋದು ಬೇಡ, ದುಃಖಿಸೋದು ಬೇಡ, ತವಕಿಸೋದು ಬೇಡ, ದೇವರ ರಾಜ್ಯಕ್ಕಾಗಿ ಪ್ರಯಾಸ ಪಡೋಣ. ಹಾಲೆಲೂಯಾ. ಪ್ರಾರ್ಥನೆ ಮಾಡಿಕೊಳ್ಳೋಣ, ಕಣ್ಣುಗಳನ್ನು ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ, ಮಹಿಮೆ ಪಡಿಸ್ತೀವಿ ರಾಜ. ವಿಶೇಷವಾಗಿ ಈ ದಿನವನ್ನು ಆಶೀರ್ವಾದ ಮಾಡ್ರಿ ಕರ್ತನೆ. ಹೌದು ಸ್ವಾಮಿ, ಈಗಿರೋದ್ರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ ಅಂತ ಹೇಳಿದ ದೇವರೇ, ನಿಮ್ಗೆ ಸ್ತೋತ್ರ. ನಮಗೆ ಏನು ಅವಶ್ಯಕತೆ ಇದೆ, ನಮಗೆ ಏನು ಬೇಕಾಗಿದೆ, ನಾವು ಯಾವ ರೀತಿಯಲ್ಲಿ ಜೀವಿಸಬೇಕೆಂದು ನೀನು ಬಲ್ಲವನಿದೆ ಸ್ವಾಮಿ. ಎಲ್ಲವನ್ನು ಒದಗಿಸಿಕೊಡುವತ್ತನೇ ನಿಮಗೆ ಸ್ತೋತ್ರ. ಕರ್ತನೆ ಆಶೀರ್ವಾದ ಮಾಡ್ರಿ, ಒದಗಿಸಿಕೊಡ್ರಿ, ಮಹಿಮೆಯಿಂದ ತುಂಬಿಸುವಂದಾಗಿ ಎಲ್ಲ ಸ್ತುತಿ ಸ್ತೋತ್ರ ಘನ ಮನ ಮಹಿಮೆ ನಿಮ್ಮೊಬ್ಬರಿಗೆ ಸಮರ್ಪಿಸ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಚೆನ್ನಾಗಿ ಧ್ಯಾನ ಮಾಡಿರಿ, ದೇವರಿಗಾಗಿ ದುಡಿಯಿರಿ. ಯಾಕಂದರೆ ಅಂತ್ಯಕಾಲ ಬರ್ತಿದೆ ಪ್ರಿಯರೇ, ಕಡೆ ಕಾಲದಲ್ಲಿದ್ದೀವಿ. ದೇವರ ರಾಜ್ಯಕ್ಕಾಗಿ ನಾವೇನಾದರೂ ಮಾಡೋಣ, ಆಗತ್ತಾನೆ ನಾವು ದೇವರ ರಾಜ್ಯವನ್ನು ಸೇರಲಿಕ್ಕೆ ಸಾಧ್ಯ. God bless you. Amen.